ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಸ್ಪೆಷಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಟ್ಟು ಎರಡು ದಿನದ ವಿಡಿಯೋ ಶೂಟ್ ಆಗಿರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಜೂನ್ ಏಯ್ಟೀನ್ತ್ ತೆಗ್ದಿರುವಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸು. ರಾಯರ ಮಠದಿಂದ ನನಗೆ ಹದಿನೆಂಟನೇ ತಾರೀಕು ಒಂದು ಫೋನ್ ಬರುತ್ತೆ.
ಮಠದ ಮ್ಯಾನೇಜರ್ ಆದಂಥ ರವೀಂದ್ರ ಕುಲಕರ್ಣಿ ಸರ್ ಅವರು ಕಾಲ್ ಮಾಡಿ ಸಂಜೆ ನಾಲ್ಕು ಗಂಟೆಗೆ ವಿಡಿಯೋ ಶೂಟ್ ಇದೆ, ನೀವು ಮಿಸ್ ಮಾಡ್ದಲೇ ಬನ್ನಿ ಅಂತ ಕರೆದಿದ್ರು. ಹಾಗಾಗಿ ಬಂದಿದ್ದೀನಿ.
ರಾಯರ ಮಠದಲ್ಲಿ ನಡೆದಂತಹ ವಿಡಿಯೋ ಶೂಟ್ ಹೇಗಿತ್ತು ಅಂತ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿದ್ದೆ. ಅದನ್ನ ಇವಾಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವರು V V C news Karnataka channel ಅವರು. ಈ ಒಂದು ಚಾನಲ್ ಅಲ್ಲಿ ಭಕ್ತಿ ಮಂಜರಿ ಅನ್ನುವಂತ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಒನ್ ಅವರ್ ಪ್ರೋಗ್ರಾಮ್ಗೆ ಇವಾಗ ಶೂಟಿಂಗ್ ನಡೀತಾ ಇರುವಂತದ್ದು. ಸಂಜೆ ನಾಲ್ಕೂವರೆಯಿಂದ ಶೂಟಿಂಗ್ ಶುರು ಆಯ್ತು. ಮೊದಲಿಗೆ ಮಠದ ಮ್ಯಾನೇಜರ್ ಆದಂತಹ ರವೀಂದ್ರ ಕುಲಕರ್ಣಿ ಸರ್ ಅವರು ಮಾತಾಡಿದ್ರು. ಕೆಲವೊಂದಷ್ಟು ಇನ್ಫಾರ್ಮೇಶನ್ಸ್ ಗಳನ್ನ ಚಾನಲ್ ಒಂದಿಗೆ ಶೇರ್ ಮಾಡ್ಕೊಂಡ್ರು. ಶೂಟಿಂಗ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋನ ಎಂಡ್ ತನಕ ನೋಡಿ. ಅದಕ್ಕೂ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರುವಾರ ನಡೆಯುವಂತಹ ವಿಶೇಷವಾದ ಪೂಜೆಗಳು ಮತ್ತು ಸೇವೆಗಳ ಬಗ್ಗೆ ರಾಯರ ಮಠದವರೆಲ್ಲ ಮಾತಾಡಿದ್ರು. ಇವಾಗ ಮಾತಾಡ್ತಾ ಇರೋದು ಗುರುರಾಜ್ ಸರ್ ಅವರು. ಇವರು ಕೂಡ ಮಠದ ಸ್ಟಾಫು. ಮಠದ ಬಗ್ಗೆ ಅವರು ಸ್ವಲ್ಪ ಮಾತಾಡಿದ್ರು. ಹಾಗೆ ಒಂದು ಹಾಡನ್ನ ಕೂಡ ಹಾಡಿದ್ರು. ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ ಸರ್. ಮತ್ತೆ ರಾಯರ ಮಠಕ್ಕೆ ಬರುವಂತಹ ಭಕ್ತರುಗಳು ಕೂಡ ಮಾತಾಡಿದ್ರು. ಇವರು ಸತೀಶ್ ಅಂತ, ಇವ್ರಿಗೆ ಈ ಮಠಕ್ಕೆ ಬಂದ್ಮೇಲೆ ತುಂಬಾ ಒಳ್ಳೇದಾಯ್ತು ಅಂತ ಹೇಳಿದ್ರು. ಹಾಗೆ ಅವರ ವೈಫ್ ಇವರು ಬಿಂದು ಅಂತ, ಇವರು ಅಷ್ಟೇ ಇಪ್ಪತ್ತೊಂದು ದಿನ ರಾಯರಿಗೆ ತುಪ್ಪದ ದೀಪದ ಸೇವೆ ಮಾಡಿದ್ರು. ಅವ್ರಿಗೆ ತುಂಬಾನೇ ಒಳ್ಳೇದಾಯ್ತು. ಅವ್ರು ಅಂದುಕೊಂಡಿದ್ದು ಹಾಗೇನೆ ಅವ್ರಿಗೆ ಅನುಗ್ರಹ ಆಗಿದೆ. ಹಾಗಾಗಿ ಅವರು ಅದನ್ನ ಶೇರ್ ಮಾಡ್ಕೊಂಡ್ರು. ನಿಜಕ್ಕೂ ಈ ಒಂದು ಸನ್ನಿಧಾನಕ್ಕೆ ಬಂದ್ರೆ ಜೀವನದಲ್ಲಿ ಮಹಿಮೆ ಖಂಡಿತ ನಡೆಯುತ್ತೆ. ಹಾಗೇನೆ ಭಕ್ತಿ ಮಂಜರಿ ಅನ್ನುವಂತ ಒಂದು ಪ್ರೋಗ್ರಾಮ್ ಅಲ್ಲಿ ನಾನು ಕೂಡ ಮಾತಾಡಿದ್ದು. ಇದು ಫಸ್ಟ್ ಡೇ ಶೂಟ್ ಅಲ್ಲಿ ಮಾತಾಡಿದ್ದು. ತುಂಬಾ ಖುಷಿ ಅಂತ ಅನ್ನಿಸ್ತು. ಶೂಟಿಂಗ್ ತುಂಬಾ ಚೆನ್ನಾಗಿತ್ತು. ಆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು, ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ತುಂಬಾನೇ ಖುಷಿ ಆಯ್ತು ಇವ್ರ ಜೊತೆ ವಿಡಿಯೋ ಶೂಟ್ ಮಾಡಿದ್ದು.
ಮಾಡ್ತೀನಿ ಅಂದ್ರೆ ಹೇಳ್ಬೋದು.
ಆಯ್ತು, ಹೇಳಿ.
ಈ ಎಲ್ಲ ವಿ ಸಿ ಚಾನಲ್ ವೀಕ್ಷಕರಿಗೆ ನಮಸ್ಕಾರ.
ಹೇಳ್ತೀನಿ.
ನಾನು ಈ ತರದ ಒಬ್ಬ ಬ್ಲಾಗರ್ ಆಗಿ ನಾನು ಮಠಗಳ ಸೇ- ಸೇವೆ ಮಾಡ್ತಾ ಇದ್ದೀನಿ.
ಆಯ್ತು ಸರ್, ನಾನು ಹೇಳ್ತೀನಿ.
ಇವತ್ತು ಈ ಸೇವೆ ಸಿಕ್ಕಿದ್ರು, ಹಂಗಾಗಿ ನಾನು ಒಂದು ನಿಮ್ ಜೊತೆಗೆ ಹಂಚ್ಕೋತಾ ಇದ್ದೀನಿ ಅಂತ ಹೇಳಿ. ಏನ್ ತೊಂದ್ರೆ ಇಲ್ಲ, ಅದು ವಿಷಯ ಇದೆ ಅಲ್ವಾ?
ಓಕೆ ಸರ್.
ಈ ಕೇಬಲ್ನ ವೇಲ್ ಹಿಂದೆ ಹಾಕೊಂಡ್ಬಿಡಿ.
ಒಳಗಡೆ.
ನಮಸ್ಕಾರ, ವಿ ವಿ ಸಿ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಇಂಟ್ರೋ ಕ್ಲಿಪ್ಪಿಂಗ್ ಮಾತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಡೀಟೇಲ್ ವಿಡಿಯೋನ ನೀವು V V C news Karnataka channel ಅಲ್ಲೇ ನೋಡ್ಲಿ ಅಂತ. ಇದೆಲ್ಲ ಒಂದು ಸ್ವೀಟ್ ಮೆಮೊರೀಸು, ಹಾಗಾಗಿ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿದ್ದೆ, ನಾನು ವ್ಲಾಗ್ ಅಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಅವ್ರ ಚಾನಲ್ ಅಲ್ಲಿ ಭಕ್ತಿ ಮಂಜರಿ ಅನ್ನುವಂಥ ಒಂದು ಪ್ರೋಗ್ರಾಮ್ ಬರುತ್ತೆ. ನಾನು ಅವಾಗ ನಿಮ್ಗೂ ಹೇಳ್ತೀನಿ, ನೀವು ಕೂಡ ಮಿಸ್ ಮಾಡ್ದಲೆ ಆ ಒಂದು ಪ್ರೋಗ್ರಾಮನ್ನ ನೋಡಿ ಅಂತಾನೆ ಹೇಳ್ತೀನಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವು ಕೂಡ ಒಮ್ಮೆ ಚೆಕ್ ಮಾಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಫಸ್ಟ್ ನಾನು ಸಿರಿಗನ್ನಡ ಅನ್ನುವಂಥ ಚಾನಲ್ಗೆ ವಿಡಿಯೋ ಮಾಡಿಕೊಟ್ಟಿದ್ದೆ. ಇದು second time V V C news Karnataka channel ಅಲ್ಲಿ ನಾನು ಮಾತಾಡಿದ್ದು ತುಂಬಾನೇ ಖುಷಿ ಆಯ್ತು. ಈ ಒಂದು ಎಕ್ಸ್ಪೀರಿಯನ್ಸ್ನ ಮರೆಯಲು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ರಾಯರ ಮಠದಲ್ಲಿ ನಡೆದಂತಹ ವಿಡಿಯೋ ಶೂಟು, ಹಾಗಾಗಿ ತುಂಬಾ ಸ್ಪೆಷಲ್ ಅಂತಾನೆ ನಾನು ಹೇಳ್ತೀನಿ. ತುಂಬಾ ಜನ ಅಂದ್ಕೊಂಡಿರ್ತಾರೆ ಒಂದು ವಿಡಿಯೋ ಮಾಡೋದು ತುಂಬಾ ಈಸಿ ಅಂತ. ನೀವು ಅಂದ್ಕೊಂಡಷ್ಟನ್ನು ಈಸಿ ಕೆಲಸ ಇದೆ ಅಲ್ವೇ ಅಲ್ಲ. ಯಾಕೆಂದ್ರೆ ಮೀಡಿಯಾಲಿ ಕೆಲಸ ಮಾಡ್ಬೇಕು ಅಂದ್ರೆ ಆ ತುಂಬಾನೇ ಎಫರ್ಟ್ ಹಾಕ್ಬೇಕಾಗತ್ತೆ. ಅದು ಅವರೇ ಆಗಿರ್ಬೋದು ಅಥವಾ ನಾವೇ ಆಗಿರ್ಬೋದು. ಒಂದು ವಿಡಿಯೋ ರೆಡಿ ಮಾಡ್ಬೇಕು ಅಂದ್ರೆ ತುಂಬಾ ಕೆಲಸ ಇದ್ದೇ ಇರುತ್ತೆ. ಈ ಒಂದು ಪ್ರೋಗ್ರಾಮು ತುಂಬಾ ಚೆನ್ನಾಗಿ ಮೂಡಿ ಬರ್ಬೇಕು ಅನ್ನುವಂಥದ್ದಕ್ಕೆ ಅವರು ಪಾಪ ತ್ರೀ ಡೇಸು ಅವರು ಬಂದು ವಿಡಿಯೋ ಶೂಟ್ ಮಾಡಿದ್ರು. ಹಾಗೆ ನಾನು ಕೂಡ ಒಂದು ವ್ಲಾಗ್ ಮಾಡ್ಕೊಂಡಿದೀನಿ. ಅವ್ರು ಏನ್ ಮಾತಾಡಿದ್ರು ಕೇಳಿ.
ನಮಸ್ಕಾರ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಹಾಸನದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ವಿ ವಿ ಸಿ ಚಾನೆಲ್ ಅವರು ಬಂದು ಇಲ್ಲಿ ವಿಡಿಯೋ ಶೂಟ್ ಮಾಡಿದ್ರು, ತುಂಬಾನೇ ಖುಷಿ ಆಯ್ತು. ಸರ್, ಮೊದಲ ಸಲ ರಾಯರ ಮಠಕ್ಕೆ ಬಂದಿದ್ರಾ, ನಿಮ್ಗೆ ಹೇಗ್ ಅನಿಸ್ತು?
ಇಲ್ಲ, ತುಂಬಾ ತುಂಬಾ ಅದ್ಭುತವಾಗಿದೆ. ಒಂದು ವಿಶೇಷವಾಗಿ ಒನ್ ಅವರ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಆ ವಿಶೇಷವಾಗಿ ನಾವು ಕುಲಕರ್ಣಿ ಸರ್ನ ಭೇಟಿ ಮಾಡಿ ಇಲ್ಲಿಗೆ ಬಂದು ಇವತ್ತು ಒಂದು ಎರಡು ಎರಡೂವರೆ ತಾಸು ತುಂಬಾ ಅದ್ಭುತವಾಗಿ ಎಲ್ಲ ವಿಷಯಗಳನ್ನ ಸಂಕ್ಷಿಪ್ತವಾಗಿ ಶೂಟ್ ಮಾಡಿದ್ವಿ. ಆ ಟೈಮಲ್ಲಿ ನೀವು ಸಿಕ್ಕಿದ್ದು ನಮಗೆ ತುಂಬಾ ಖುಷಿ ಆಯಿತು.
Thank you.
ನೀವು ರಾಯರ ಬಗ್ಗೆ ಇಷ್ಟೆಲ್ಲ ಮಾಡ್ತಾ ಇದ್ರಿ, ಟೆಂಪಲ್ಗಳನ್ನ ಮಾಡ್ತಾ ಇದ್ರಿ ಅಂತ ಕೇಳಿ ನಮಗೂ ಖುಷಿ ಆಯಿತು.
Thank you.
So ಈ ವಿ ವಿ ಸಿ ಚಾನಲ್ನ ವಿಶೇಷನೇ ಇಡೀ ಹಾಸನದ ಟೆಂಪಲ್ನ ಎಲ್ಲ ಜನತೆಗೆ, ಕರ್ನಾಟಕ ಜನತೆಗೆ ಪರಿಚಯ ಮಾಡಬೇಕು ಅಂತೇಳಿ ಭಕ್ತಿ ಮಂಜರಿ ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ಒನ್ ಅವರ್ ಎಪಿಸೋಡ್ನ ಶೂಟ್ ಮಾಡ್ತಾ ಇದ್ದೀವಿ. ಎಲ್ಲ ಟೆಂಪಲ್ಗಳನ್ನು ಶೂಟ್ ಮಾಡಿ ನಿಮ್ಗೆ ಎಲ್ಲಿಗೆ ಪರಿಚಯ ಮಾಡಿಸ್ತೀವಿ.
Thank you sir.
Thank you.
ನನ್ನ ಚಾನಲ್ಗೂ ಅಂತ ನಾನು ವಿಡಿಯೋ ಮಾಡ್ಕೊಂಡೆ. ಆ, ತುಂಬಾ ಚೆನ್ನಾಗಿ ಮಾತಾಡಿದ್ರು ಬಸವರಾಜ್ ಸರ್ಗೆ ಹಾಗೆ V V C news Karnataka channel team ಅವ್ರಿಗೂ ನಾನು ಈ ವಿಡಿಯೋ ಅಲ್ಲಿ thanks ಹೇಳ್ತೀನಿ. ಕೆಲವೊಂದಷ್ಟು ಪಿಕ್ಚರ್ಸ್ಗಳನ್ನ ತಗೊಂಡಿದ್ದೆ, ಅದನ್ನ ಇವಾಗ ಶೇರ್ ಮಾಡಿದೆ. ಇವಾಗ ನೀವು ನೋಡ್ತಾ ಇದ್ದೀರಾ ಫ್ರೈಡೆಯ ವ್ಲಾಗ್. ತುಂಬಾ ದಿನಗಳ ನಂತರ ವ್ಲಾಗ್ನ ಈ ಚಾನಲ್ ಅಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೆಷಲ್ ಡೇ ವ್ಲಾಗು, ಹಾಗಾಗಿ ಈ ಚಾನಲ್ ಅಲ್ಲಿ ಇರ್ಲಿ ಅಂತಾನೆ ಅಂದ್ಕೊಂಡೆ. ಯಾಕೆಂದ್ರೆ ಈ ಚಾನಲ್ಗೆನೆ ಮಾಡ್ಬೇಕಿತ್ತು. ಶುಕ್ರವಾರ ನಾನು ಯಾಕೆ ರಾಯರ ಮಠಕ್ಕೆ ಹೋಗಿದ್ದೆ ಅಂದ್ರೆ, ನನ್ನ Creations By Poorvi YouTube channel ಅಲ್ಲಿ ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಹಾಗಾಗಿ ರಾಯರ ಮಠಕ್ಕೆ ಹೋಗಿ ಆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ತುಪ್ಪದ ದೀಪವನ್ನ ಕೂಡ ಹಚ್ಚಿ ಬೆಳಗ್ದೆ. ಗುರುವಾರ ಹೋಗ್ಬೇಕಿತ್ತು, ಆದ್ರೆ ಗುರುವಾರ ಹೋಗಕ್ಕಾಗ್ಲಿಲ್ಲ, ಶುಕ್ರವಾರ ಹೋದೆ. ಹೇಗೂನು ನನ್ನ ಚಾನಲಲ್ಲಿ ನಲ್ವತ್ ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಒಂದು ವಿಶೇಷ ದಿನ ಅಲ್ವಾ, ಹಾಗಾಗಿ ಹೋಗಿ ರಾಯರ ದರ್ಶನ ಪಡೆಯೋಣ ಅಂತ ಪಡೆದಿದ್ದು. ಇದೆಲ್ಲ ಸಾಧ್ಯವಾಗಿದ್ದು ರಾಯರ ಅನುಗ್ರಹದಿಂದ, ಹಾಗೇನೆ ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟ್ ಇಂದ ಅಂತಾನೆ ಹೇಳ್ತೀನಿ. ನಿಮ್ಗೂ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೈಡೆ ಕೂಡ ವಿಡಿಯೋ ಶೂಟ್ ಇತ್ತು. ಇವಾಗ ಮಾತಾಡ್ತಾ ಇರೋದು ಗುರುರಾಜ್ ಸರ್. ವೆಂಕಟೇಶ್ವರ ಸ್ವಾಮಿ ಬಗ್ಗೆ ಇನ್ಫಾರ್ಮೇಶನ್ಸ್ ನ ಶೇರ್ ಮಾಡ್ತಾ ಇದ್ರು. ಕೆಲವೊಂದಷ್ಟು ಇನ್ಫಾರ್ಮೇಶನ್ಸ್ಗಳು ಕೂಡ ನನಗೂ ಗೊತ್ತಾಯ್ತು. ಈ ಮಠದ ಬಗ್ಗೆ ನನಗೂ ಗೊತ್ತಿರ್ಲಿಲ್ಲ. ಈ ವಿಡಿಯೋ ಶೂಟ್ ಅಟೆಂಡ್ ಮಾಡಿದ್ಮೇಲೆ ನನಗೂ ಸಾಕಷ್ಟು ಮಾಹಿತಿಗಳು ಗೊತ್ತಾಯ್ತು. ಇವಾಗ ಮಠದ ಮ್ಯಾನೇಜರ್ ಆದಂತಹ ರವೀಂದ್ರ ಕುಲಕರ್ಣಿ ಸರ್ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಹಾಗೆ ಒಂದಷ್ಟು ಜನ ಭಕ್ತರುಗಳು ಕೂಡ ಈ ಒಂದು ಸನ್ನಿಧಾನಕ್ಕೆ ಬರ್ತಾ ಇದ್ರು. ಅವರು ನನಗೂ ಕೂಡ ಪರಿಚಯ. ಅವರು ಬಂದು ಅವರ ಒಂದು ಅನುಭವನ ಶೇರ್ ಮಾಡ್ಕೊಂಡ್ರು. ಈ ಒಂದು ಸನ್ನಿಧಾನಕ್ಕೆ ಬಂದ್ ಹೋದ್ಮೇಲೆ ಅವರ ಜೀವನದಲ್ಲಿ ಏನೇನಾಯ್ತು ಅನ್ನುವಂಥದ್ದನ್ನ ಕೂಡ ಶೇರ್ ಮಾಡ್ಕೊಂಡ್ರು. ಅದನ್ನೆಲ್ಲ ಕೇಳಿ ನಂಗೆ ತುಂಬಾನೇ ಖುಷಿ ಅಂತ ಅನ್ನಿಸ್ತು. ತುಂಬಾ ಜನ ಕೇಳ್ತಾ ಇರ್ತಾರೆ, ರಾಯರು ಅಂದ್ರೆ ಯಾಕೆ ಇಷ್ಟ, ಅಷ್ಟೊಂದು ರಾಯರ ಮಠಕ್ಕೆ ಹೋಗ್ತೀರಾ, ಹಾಗೆ ರಾಯರ ಸೇವೆ ಮಾಡ್ತಾ ಇರ್ತೀರಾ, ವಿಡಿಯೋಸ್ಗಳು ಅಷ್ಟೊಂದು ಮಾಡ್ತೀರಾ, ಏನ್ ಕಾರಣ ಅಂತ. ನಂಗೆ ರಾಯರು ಅಂದ್ರೆ ತುಂಬಾ ಇಷ್ಟ. ಇವತ್ತು ನಾನು ನನ್ನ ಲೈಫಲ್ಲಿ ಈ ರೀತಿ ಇದ್ದೀನಿ ಅನ್ನೋದಕ್ಕೂ ರಾಯರೇ ಕಾರಣ ಅಂತಾನೆ ಹೇಳ್ತೀನಿ.
ವಿವಿಸಿ ಚಾನೆಲಿನ ವೀಕ್ಷಕರಿಗೆ ನಮಸ್ಕಾರ. ನಾನ್ ಪೂರ್ಣಿಮಾ. ಸುಮಾರು ಆರು ವರ್ಷದಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಬಂದ್ಮೇಲೆ ತುಂಬಾನೇ ಒಳ್ಳೇದಾಗಿದೆ.
ವಿಡಿಯೋ ಶೂಟ್ ಅಲ್ಲಿ ನಾನು ಕೂಡ ಮಾತಾಡಿದೆ, ನಂಗೂ ತುಂಬಾ ಖುಷಿ ಅಂತ ಅನ್ನಿಸ್ತು. ಜೂನ್ ಇಪ್ಪತ್ತನೇ ತಾರೀಕು ತುಂಬಾನೇ ಸ್ಪೆಷಲ್ಲು. ಯಾಕೆಂದ್ರೆ ಫಾರ್ಟಿ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದು, ಹಾಗೆ ನನಗೆ ತುಂಬಾ ಇಷ್ಟ ಆದವ್ರದ್ದು ಬರ್ತಡೇ ಕೂಡ ಇತ್ತು. V V C news Karnataka channel ಅಲ್ಲಿ ಮಾತಾಡಿದ್ದು. ಈ ಮೂರು ನನಗೆ ಲೈಫಲ್ಲೇ ಮರೆಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಸ್ಪೆಷಲ್ ಡೇ ಅಂತ ನಾನು ವಿಡಿಯೋ ಕೂಡ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾನೇ ಖುಷಿಯಾದಂತಹ ದಿನ ಇದು. ಒಂದ್ ಮಾತು ಕೇಳಿದ್ದೆ, ರಾಯರನ್ನ ನಂಬುದ್ರೆ ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅಂತ ಕೇಳಿದ್ದೆ. ಅಥವಾ ಏನೂ ಇಲ್ದವ್ರಿಗೂನು ಒಂದು ಉತ್ತಮವಾದಂತಹ ಜೀವನನ ರಾಯರು ಆ ಕೊಡ್ತಾರೆ ಅನ್ನುವಂಥದ್ದನ್ನ ಕೇಳಿದ್ದೆ. ಆದ್ರೆ ಅದು ನನ್ನ ಲೈಫಲ್ಲೇ ಆಗಿದೆ. ಫಸ್ಟ್ ಟೈಮು ಮಂತ್ರಾಲಯಕ್ಕೆ ಫ್ಯಾಮಿಲಿ ಜೊತೆ ಹೋಗಿದ್ದೆ. ಅವಾಗ ನಮ್ದು ಶಾಪ್ ಇತ್ತು. ನಿಜಕ್ಕೂ ನಾನು ಅಂದ್ಕೊಂಡೇ ಇರ್ಲಿಲ್ಲ ಮುಂದೊಂದು ದಿನ ನಾನು ರಾಯರ ಬಗ್ಗೆನೇ ವಿಡಿಯೋಸ್ ಮಾಡ್ತೀನಿ ಅಥವಾ ಯೂಟ್ಯೂಬರ್ ಆಗ್ತೀನಿ ಅಂತ ನಾನು ಕನಸಲ್ಲಿ ಕೂಡ ಅಂದ್ಕೊಂಡಿರ್ಲಿಲ್ಲ. ಇವತ್ತು ನಿಮ್ಮ ಮುಂದೆ ಬಂದು ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ ಅಂದ್ರೆ ಇದೆಲ್ಲ ರಾಯರ ಅನುಗ್ರಹ, ಅವರ ಆಶೀರ್ವಾದದಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಇಂದ ಕೂಡ ನಾನು ಇವತ್ತು ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರುವಂತದ್ದು. ಹೀಗೆ ನಿಮ್ಮ ಸಪೋರ್ಟು ಮುಂದೆನೂ ಇರ್ಲಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇದ್ದಷ್ಟು ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ರಾಯರ ಅನುಗ್ರಹ ಸಿಕ್ಕಿಲ್ಲ, ನಮ್ಗಿನ್ನೂ ಏನು ಅಂದ್ಕೊಂಡ್ ಕೆಲ್ಸ ಆಗಿಲ್ಲ ಅನ್ನೋರು ಈ ವಿಡಿಯೋ ನೋಡ್ಲೇಬೇಕು. ಯಾಕೆಂದ್ರೆ ರಾಯರ ಅನುಗ್ರಹದಿಂದ ಏನೆಲ್ಲ ಆಗುತ್ತೆ ಅನ್ನುವಂಥದ್ದು ನಿಮ್ಗೆ ಖಂಡಿತ ತಿಳಿಯುತ್ತೆ. ರಾಯರಲ್ಲಿ ನಂಬಿಕೆ ಇಡಿ, ಖಂಡಿತ ನಿಮ್ಮ ಇಷ್ಟಾರ್ಥನ ರಾಯರು ನೆರವೇರಿಸ್ತಾರೆ.
ಈ ವಿಡಿಯೋಲಿ ರವೀಂದ್ರ ಸರ್ಗೆ ಹಾಗೆ ವಿ ವಿ ಸಿ ಚಾನಲ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಫ್ರೆಂಡ್ಸ್, ಇವತ್ತು ಒಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.